ಆಟೋದ್ನಾಗ ಎಂತ ಟೈಮ್ನಾಗ ಎತ್ತು ನೀ ನೋಡಿದ್ದು ನನಗೆ ಗೊತ್ತಿಲ್ಲ. ಈಗ ಇಂಥ ಚಿಕ್ಕ ವಯಸ್ಸಿನಾಗ ರಾಜುಬಾಯಿ.
ಇದೆಲ್ಲ ಇದು ಕೊಣ್ಣೂರು ಕುಬೋಟ ಬೆಳಿಬೇಕಾದ್ರೆ ಇದೆಲ್ಲ ಅಭಿಮಾನಿಗಳಿಂದ ಬೆಳೆದೈತೆ ಅನ್ನೋದು. ಐನೂರ ಡ್ರೈವರ್ ಎಲ್ಲ ನನ್ನ ಏನ್ ಗಿಫ್ಟ್ ಕೊಟ್ಟಂತ ನನ್ನ ಭಾಳ ಅಂದ್ರೆ ಭಾಳ ಸ್ವಂತ ತಮ್ಮ ಅನ್ಬೇಕು, ಅಟ್ಟ ನನ್ನ ಹಚ್ಕೊಂಡಾನ. ನಾನು ಏನ ಒಂದ್ ಎಲ್ಲಿ ಲಾವ್ ಎಲ್ಲಿ ರೇಸ್ ಇದ್ರ ಅವ್ರ ಅಪ್ಪನ ಬಟ್ಟೆ ಬಿಡೋಲ್ಲ ನನಗೆ ಹಚ್ಚಿ ಕೊಡತ್ತೇಳಿ. ರೇಸ್ ಮುಗಿ ಮಟ ಒಮ್ಮೆ ಅವ್ರ ಅಪ್ಪ ನನ್ನ ಕೂಡ ಬಂದ್ರ ಏನಾತ್ರ ರಾಜಣ್ಣ ಅಂತೇಳಿ ಅಷ್ಟ ನಂಬಿಕೆ ಇಟ್ಟ ನನ್ನ ಮ್ಯಾಗ ಅಷ್ಟ್ ಪ್ರೀತಿ ಇಟ್ಟಲ್ಲ, ಅದು ಒಂದ್ ನನಗೆ ಭಾಳ ಭಾಳ ಅಂದ್ರ ಭಾಳ ಸ್ವಂತ ತಮ್ಮನ ಅಂತ ಅನ್ಕೊಂಡನಿ. ಭಾಳ ಖುಷಿ ಆಗೈತಿ ಇದು ಅಭಿಮಾನಕ್ಕ. ಇದು ಮೊದ್ಲೇ ಮಾತು ಹೇಳ್ಬೇಕಂದ್ರ ಇದ ಕೊಣ್ಣೂರ್ ಕುಬೋಟ ಬೆಳಿಬೇಕಾದ್ರ ಯಾರ ತಂದೆ ತಾಯಿ ಆಶೀರ್ವಾದ ಇಲ್ಲ ನನಗ, ಸ್ವಂತ ಅಣ್ಣ ತಮ್ಮನವ್ರ ಆಶೀರ್ವಾದ ಇಲ್ಲ. ಸದಾ ಇದು ಒಂಬತ್ತು ವರ್ಷದಿಂದ ತಾಯಿ ತಂದೆ ಸಪೋರ್ಟ್ ಇಲ್ಲ, ನನ್ನ ಅಣ್ಣ ತಮ್ಮರ ಸಪೋರ್ಟ್ ಇಲ್ಲ. ಸ್ವಂತ ನನ್ನ ಹಡದ ತಾಯಿ ತಂದೆ ರೊಕ್ಕದಾಗೂ ಇದನ್ನ ರೇಸಿಗೆ ಬಂದಿಲ್ಲ. ಅಭಿಮಾನಿಗಳದಿಂದನ ಇದು ರೇಸ ರೇಸಿಗೆ ಬಂದನಿ. ಮತ್ ಹಿಡ್ದೋಸ ಆದ್ರು ಇಟ್ಟ ಏನ್ ಈ ಕಣ ಆಗ್ಯಾವಲ್ಲ, ಈಗ ಮೊನ್ನೆ ಒಂದ್ ಮುಚ್ಚಂಡಿ ಕಣದಾಗ ಒಂದ್ ಬರ ಹಾಕಿದ್ರ ಅದೊಂದ್ ಬಾಳ ತಿಳಿತಾ ಐತಿ ನನಗ. ಇದೆಲ್ಲಾ ಹೇಳ್ತಾನ ನಾ ನನ್ನ ಜೀವ ಇರೋ ಮಠ ಕೊಣ್ಣೂರ್ ಕುಬೋಟ ಗಾಡಿ ಚೆಕ್ ಮಾಡಾಕ ನೋಡಾಕ ಬಂದವ್ರಿಗೂ ಪರ್ಮಿಷನ್ ಕೊಡ್ತಾನೆ ಇವತ್ತಿಂದ. ಕಮಿಟಿ ಅವ್ರಿಗೆ ಅಟ್ಟ ಅಲ್ಲ, ಗಾಡಿ ಮಾಲಕರಿಗೆ ಅಟ್ಟ ಅಲ್ಲ, ನೋಡಾಕ ಬಂದವ್ರಿಗೂ ಗಾಡಿ ಕಾಟಾಕ ಹೋದ ಹೆಚ್ಚಿತ್ತಪ್ಪ ಅಂತಂದ್ರ ಅವತ್ತ ನನ್ ರೇಸ್ ಕೊನೆಯದನ. ಎಂದು ದೋ ನಂಬರ್ ಮಾಡಿಲ್ಲ, ಮಾಡಂಗೂ ಇಲ್ಲ. ನಂದ ಸುಳ್ ಸುಳ್ಕ ಹೊಲಸ್ ಕಮೆಂಟ್ ಹಾಕಿ ನೀವು ಏನೋ ದೋ ನಂಬರ್ ಹಾಕಿದ್ರು ನಂಬುದಿಲ್ಲ ಅಭಿಮಾನಿಗಳ. ಯಾಕಂದ್ರೆ ಇದು ಒಂದ ದಿನದ ಬಂದಿದಲ್ಲ, ಒಂಬತ್ತು ವರ್ಷದಿಂದ ಬಂದೈತಿ. ನನ್ನ ಜೀವನ ನನ್ನ ಜೀವನನ ಇದ್ರೊಳಗ ಆಗೈತಿ. ಸತ್ಯ ಹೇಳ್ತಾನು, ರೇಸಿನ ಸಲುವಾಗಿ ನನ್ನ ಮನಿ ಬಿಟ್ಟನ. ಇದ್ರ ಹೇಳ್ತೇನೆ, ನನ್ನ ಅಭಿಮಾನಿಗಳು ಬೇಕಂತ ಹೇಳಿ ನನ್ನ ತಾಯಿ ತಂದೆ ಬಿಟ್ಟನ. ಬಿಟ್ಟ ಕೇಸಿಂದ ಇದನ್ನೆಲ್ಲ ಮುಂದ್ ನಡ್ಸೋತ ಹೊಂಟೀನಿ. ಸುಳ್ಳ ಒಂದ್ ಏನ್ರ ಅಪವಾದ ಹೊರಿಸಿ ನನ್ನ ಹೆಸರು ಕೆಡ್ಸಾಕ್ ಹೋಗ್ಬ್ಯಾಡ್ರಿ. ಯಾಕಂದ್ರ ನನ್ನ ಹೆಸರನ್ನ ಕೆಡ್ಸಿದ್ರು ಮನ್ ನನಗ್ ಹುಡುಗರು ಎಷ್ಟೋ ಬೇಕಟ ಕಮೆಂಟ್ ಮಾಡ್ರಿ, ಅಣ್ಣ ಇದನ್ನ ಏನೋ ಮಾತಾಡು, ನೀ ಕಾಟಾಕ್ ಬೇಡ ಏನಂತಂದ್ರ ಇಲ್ ತಮ್ಮ ಅವ್ರ ಸುತ್ತ ಅವ್ರ ದೇವ್ರ ಇರ್ತಾನೋ, ನೀವೇನ್ ಚಿಂತೆ ಮಾಡ್ಬ್ಯಾಡ್ರಿ. ಆ ದೇವಕೇಶನ್ ನನ್ನ ಅಭಿಮಾನಿಗಳನ್ನೆಲ್ಲ ಬೆದರಿಸಿ ಸುಮ್ಮನೆ ಏನೋ ಹೊಲ್ಸ್ ಕಮೆಂಟ್ ಹಾಕ್ಬ್ಯಾಡ್ರಿಪ್ಪ ಸುಮ್ಮನೆ ಅಂತ ಹೇಳಿ ಸುಮ್ಮನೆ ಹಿಡಿಸೀನಿ. ಅದೇನ ಎಲ್ಲಾರು ನನಗ ಅಷ್ಟ, ಯಾವ ಗಾಡಿ ಅಭಿಮಾನಿಗಳಾದ್ರು ಅಷ್ಟ, ಇವೆಲ್ಲ ಕೈ ಮುಗಿದು ಹೇಳ್ತಾನು, ತಪ್ಪಂದ್ರು ಒಟ್ಟ ಮಾಡಂಗಿಲ್ಲ. ತಪ್ಪು ಮಾಡಿ ಅದು ಸಣ್ಣ ಕೂಸ ಇರ್ಲಿ ಅವಂಗಾದ್ರೂ ನಾ ರುಂಡ ಕೊಟ್ಟು ನಿಂದಿರ್ತಾನ. ತಪ್ಪಂದ್ರು ನನ್ನ ಜೀವನದಾಗ ನನ್ನ ಜೀವ ಹಿರು ಇರು ಮಟ್ಟ ಒಟ್ಟ ಮಾಡಂಗಿಲ್ಲ. ಇದನ್ನ ನಾನು ಮಾತು ಮುಗಿಸ್ತೀನಿ. ಇದೊಂದ್ ಏನ್ ಈ ಸುರೇಶನ ಅಂತ ಹೇಳಿ ಏನದಾರಲ್ಲ, ಏನ್ ಮೊಬೈಲ್ ಗಿಫ್ಟ್ ಕೊಟ್ಟವ್ರ ಇವ್ರು ನನಗೆ ಈಗ ನಿತ್ತದ ನೋಡ್ರಿ. ಗಾಳಿ ಬರ್ಬೇಕಾದ್ರ ಮತ್ ಇವ್ರ ಎಲ್ಲಾ ಈಗ ನೀ ಬೇಕಾದಕ್ಕೆ ತಮ್ಮ ಅಂಜಬೇಡ, ನಾ ಒದಿವು ಅಂತ ಹೇಳಿ ಕೇಸಿಂದ ಏನ್ ನಾನು ಹಿಂದ ಬ್ಯಾನಕ್ಕೆ ನಿಂತಾರಲ್ಲ ಇವ್ರ. ಇವತ್ತು ನನಗ ತಾಯಿ ತಂದೆ ಇಲ್ಲದ ಮನುಷ್ಯ, ನನ್ನ ತಾಯಿ ತಂದೆ ಬಿಟ್ಟು ಬಂದಲ್ಲ, ಅದನ್ನ ಇವ್ರು ನನಗ ಮನುಷ್ಯರ ತಾಯಿ ತಂದೆನ ಹಂಗ ನಾನು ನೋಡಾಕತ್ತಾರು. ಮತ್ ನಾ ಏನ ಅವ್ರಿಗೆ ಹೇಳೋದು ಮುಗ್ದೈತಿ. ನನ್ ಎಟ್ ನನ್ನ ಪ್ರತಿಯೊಂದಕ್ಕೂ ನಾವ್ ಅದಿವತ್ತಂದ್ರ ಅವ್ರ ನೀ ಯಾವ ಬೇಕ ನಾವ್ ಏನಂದ್ರೂ ಅಂಜಬೇಡ, ನಾವ್ ಅದೀವಿ ಹಿಂದ, ನಿನ್ ಏನ್ ನೀನ್ ನಡಿಸಿಲ್ಲ, ನೀನ್ ನಿಯತ್ತಿಂದ ಹೊಂಟಿಲ್ಲ, ಇದನ್ನ ನಡಿಯತ್ತೇಳಿ ಏನ್ ನಿಂತಾರಲ್ಲ. ಏನ ಇದೊಂದ್ ನಿಮ್ಗ ನನಗ ಎಷ್ಟು ನಾ ನಿಮಗ ಆನಂದ್ ನನಗೆ ಹೇಳಿದ್ರು ನಾ ನಿಮಗ್ ತಿರ್ಸಕ್ ಆಗುದಿಲ್ಲ. ಏನ್ ನನಗೆ ಸಪೋರ್ಟ್ ಕೊಟ್ಟು ನಾ ನಿಮ್ ಮತ್ತೆ ಕೊಣ್ಣೂರ್ಗ್ ಹೋಗ್ಬಿಟ್ಟ ಬ್ಯಾಡದ್ ಬಿಟ್ಟಿದ್ದನ್ಯ ಬಿಟ್ಟಂತಾದ ಮತ್ ನನಗ್ ಗಾಡಿ ತಗೊಂಡು ತಗೊಂಡ್ ಮತ್ ನೀ ಎಲ್ಲಾ ಹೆಲ್ಪ್ ಆಗಿ ನಿಂತು, ನೀನ್ ಬಿಡ ಬೇಡಪ್ಪ, ನೀ ಮತ್ ಗಾಡಿ ತಗೋ ತಗೋ, ಏನ್ ಹೆಲ್ಪ್ ಬೇಕಾರ ನನಗ್ ಕೇಳು, ಏನ್ ನಾವ್ ಅದಕ್ ನಾವ್ ಮಾಡ್ತೀವಿ ಅಂತ ಹೇಳಿ ನನಗ್ ಮತ್ತೊಂದ್ ಗಾಡಿ ಇದನ್ ಮಾಡಿ ಕೊಟ್ಟು ನಾವ್ ಅಟ ಹಾಕಿ ಅವ್ರ ಅಟ ಹಾಕಿ ತಗೊಂಡ್ ಕೇಸಿಂದ ಏನ ಇದು ಮತ್ ಕೊಣ್ಣೂರ್ ಅಭಿಮಾನಿಗಳಿಗೆ ಒಂದ್ ಸಂತೋಷ ಮಾಡಿ ಕೊಟ್ಟನಿ. ನಾ ಅಭಿಮಾನಿಗಳು ಎಲ್ಲಾರು ಕೈ ಮುಗಿದು ಹೇಳ್ತೀನಿ, ಯಾರು ಬೇಕಾದವ್ರ ಕಮಿಟ್ ಆಗ್ಲಿ, ಒಟ್ಟ ನನ್ನ ಅಭಿಮಾನಿಗಳಿಗೆ ಇದೊಂದ್ ಲಾಸ್ಟ್ ಹೇಳ್ತೀನಿ ನಾನು, ನನಗ್ ಒಟ್ಟ ಜಗಳ ಬೇಡ. ಏನ್ ನಂದ್ ಐತಪ್ಪ ಆಸೆ ಅಂದ್ರ ನನ್ ಗಾಡಿ ಮ್ಯಾಗ ಹೆಸರು ನೋಡ್ಕೋರಿ ನೀವು ಬೇಕಾದ್ರ. ನಾವು ಕಾಸ್ಟ್ ವೈಸ್ ಒಟ್ಟ ಇಲ್ಲ, ಇರು ಮಟ್ಟ ಒಂದ ತಾಯಿ ಮಕ್ಕಳಾಗಿ ಇರ್ಬೇಕು ಅನ್ನೋದು ನನ್ನ ಜೀವವರೆಗೂ ಇದನ್ನ ಬದಲಿಸಾಗಿಲ್ಲ. ಇದು ಕೊಣ್ಣೂರು ಕುಬೋಟ ಅನ್ನೋದು ಇಡೀ ಕರ್ನಾಟಕದಾಗ ಹಿಸ್ಟ್ರಿ ಐತಿ. ಮತ್ತ ನಾ ಹೇಳ್ಕೊಳಂಗಿಲ್ಲ, ಕರ್ನಾಟಕ ಕಿಂಗ್ ಅಂತ ಹೇಳಿ ನಾ ಇಟ್ಟದಲ್ಲ, ಅಭಿಮಾನಿಗಳು ಇಟ್ಟದ ಹೆಸರ. ಮತ್ತ ಕನ್ನ ಅಂತರು ಏನ ನಾನು ಮೊದಲೇ ನಾನು ಒಂಬತ್ತು ವರ್ಷದ ಲೈಫ್ ಹಿಡ್ಕೊಂಡ್ ಬಂದ್ರ ಏನ್ ಇವ್ರು ನಾನು ಕಣ್ಣಂಗಿಲ್ಲ, ನನಗ್ ಬಾಳ ನಾ ಒಬ್ಬ ಇದ್ದಾಗ ಹೊಕ್ಕಾವು. ಇಷ್ಟ ನನಗೆ ಯಾರೂ ಸಪೋರ್ಟ್ ಇಲ್ಲ, ನಾ ಹಿಂಗ್ ಹೊಂಟಲ್ಲ ಅಂತಂದ್ರ ನನಗೂ ಒಂದ್ ಬಾಳ ತಾಪಕೈತಿ. ಎಲ್ಲರೂ ಒಂದ್ ಅನ್ನ ಸಪೋರ್ಟ್ ಆಗ್ಲಿ, ಒಂದ್ ನಮ್ಮ ತಾಯಿ ತಂದೆ ಸಪೋರ್ಟ್ ಆಗ್ಲಿ, ಒಂದ್ ನೀಟ್ ಸಪೋರ್ಟ್ ಇದ್ರೆ ಏನೋ ಎಲ್ಲಿ ಹೋಗ್ತೀನೋ ನನಗೆ ಗೊತ್ತಿಲ್ಲ. ಇದೆಲ್ಲ ಅಭಿಮಾನಿಗಳಿಂದ ಇಟ್ಟು ಹೊಂಟನಿ ಇರ್ಲಿ, ನನ್ನ ಜೀವ ಇರುವವರೆಗೆ ನನ್ನ ಅಭಿಮಾನಿಗಳು ಇರ್ಲಿ. ಇದು ನಿಮ್ಗೆ ಎಷ್ಟು ನಾನು ನನ್ಗ ಪ್ರೀತಿ ಕೊಡತ್ತಲ್ಲ ಅಷ್ಟು ನಾನು ನಿಮಗ ಖುಷಿ ಮಾಡಿಸ್ತಾನು. ಏನ್ ನೀವು ಅಂದ್ರ ನಾನು ಏನ ಜಾತಿವಾದ ಒಟ್ಟ ಕೇಳಬೇಡ್ರಿ. ಏನ್ ನೀವು ಅಂದ್ರ ನನ್ನ ಗಾಡಿ ಮ್ಯಾಗ ಏನೋ ಏನ್ ಬರ್ಸ್ತೀರ ಬರ್ಸ್ರಿ, ನಾ ಇದಾದ ಜಾತಿದ ಮ್ಯಾಗಿಲ್ಲ. ನನ್ನ ಗಾಡಿ ಎಲ್ಲಾ ಒಟ್ಟ ಒಂದ ತಾಯಿ ಮಕ್ಕಳನ್ನ ನಾ ಈ ಕೊಣ್ಣೂರ್ ಕುಬೋಟ ನಾ ಕರ್ನಾಟಕದೊಳಗ ತಂದದ ಫಸ್ಟ್ ನಾನ ಗಾಡಿ ಕೊಣ್ಣೂರ್ ಕುಬೋಟ ಅಂದ್ರ.
ನೋಡಿಲ್ಲ ಇದನ್ನ ಎಲ್ಲೂ ನನಗ ನೋಡಿದ ಗಾಡಿನೇ ಇದನ್ನ ತಂದು ಕೂಡಲೇ ಬೇಕಂದ್ರೆ ಏ ಸುಳಿ ಮಗನ ಇದನ್ನ ಎಂತ ಗಾಡಿ ತಂದಿವು, ನಮ್ಮ ಅವ್ವ ಅಪ್ಪ ದೇವದಂತ್ರ ಉಳಿಸಿದ್ರು, ಊರಾನ ಮಂದಿ ಬೇಕತ್ತೆ. ಇದನ್ನ ಎದಕ್ ತಂದಿಲ್ಲ ಗಾಡಿ ಇದನ್ನ ಹಿಂಗ್ಯಾಕ ಎಲ್ಲ ಏನ ಬಾಳ ಬಾಳ ಮಾತಾಡ್ಯಾರು ದೇವ್ರ ಮಾತ ಅದನ್ನ ಇಷ್ಟೆಲ್ಲ ಬೆಳೆಸ್ಕೊಟ್ಟಲ್ಲ ನಾ ತಂದದ ಇಷ್ಟ ಇದನ್ನಾಗ ನನಗ್ ನಿಮ್ಮ ಪುಣ್ಯ. ನೀವು ನಾ ಗಾಡಿ ತಂದಿರ್ಲಿಕ್ಕಂದ್ರ ನೀವು ಅಭಿಮಾನಿಗಳು ಹಾಕಿರಲೋ ಗೊತ್ತಿಲ್ಲ, ತಂದ ಕೇಸಿಂದ ಇಟ್ಟು ಬೆಳೆಸಿ ಇನ್ನೋವರೆಗೆ ಏನೋ ನನ್ನ ಗಾಡಿ ಒಳಗ ಒಂದು ಪಟ್ಟಿ ಒಂದು ಏನ್ರ ಒಂದು ಕ್ಲಚ್ ಪ್ಲೇಟ್ ಆಗ್ಲಿ, ಏನ್ರ ಟರ್ಬೋ ಆಗ್ಲಿ, ಇಂಜಿನ್ ಆಗ್ಲಿ, ಇನ್ನೂವರೆಗೂ ಪರ್ಮಿಷನ್ ನಾ ಇರೋವರೆಗೂ ಬೇಕಾದ ತಮ್ಮ ಇದನ್ನ ನೀ ಬ್ಯಾರೆ ಹಾಕಿವ ಅಂದ್ರ ಅಂದ ನಾ ರೇಸ್ ಬಿಡ್ತಾನ, ಅಂದ ಗಾಡಿ ಕೊಟ್ಟು ಹೋಗ್ತಾನೆ. ಎಲ್ಲಾರಿಗೂ ಒಂದ ಟೈಮ್ ಮಕ್ಕಳನ್ನ ಯಾವ ಗಾಡಿ ಆದ್ರೂ ಗೆದ್ರು ಒಟ್ಟ ಇವತ್ತು ನಾನು ಗೆಲ್ಬಹುದು, ಅವರು ಗೆಲ್ಬಹುದು, ಅವರು ಸೋಲ್ಬಹುದು, ನಾನು ಸೋಲ್ಬಹುದು. ಅವ್ರು ಗೆದ್ದಾರ ಅಂತೇಳಿ ಹೆಚ್ಚು ಕುಣ್ದಾಡಬೇಡ್ರಿ, ನಾ ಗೆದ್ದನಂತ ನಾನು ಕುಣ್ದಾಡ, ಯಾಕಂದ್ರೆ ಎಲ್ಲ ಗಾಡಿ ಒಂದ ಈಗ ಅವ ಗೆದ್ದಾನ ಈಗ ನಾನು ಗೆಲ್ತೀನಿ. ಇರ್ಲೇನ ಎಲ್ಲಾ ಗಾಡಿ ನಮ್ಮ ಅಂತೇಳಿ ಗೆದ್ದೈತೆ ಅಂತ ಖುಷಿ ಪಡ್ರಿ. ಖುಷಿ ಪಟ್ ನೀವು ಹಾದ್ಯಾಗ ಹೋಗುದು ಬರುದು ಒಟ್ಟು ಹುಷಾರ್ಲೆ ಹೋಗ್ರಿ. ಮೊನ್ನೆ ಒಂದ್ ದೊಡ್ಡ ಘಟನೆ ಆಗಿತ್ತು ನನ್ನ ಜೀವನದಾಗ, ದೊಡ್ಡ ಘಟನೆ. ಅದಕ್ಕೆ ನಾ ಎಲ್ಲಾರು ಹೋಗುತ್ತಾ ಬರ್ತಾ ಕುಡಿಬೇಕಾದ್ರ ಮಿನಿಮಿಟ್ ತಪ್ಪು ಕುಡಿಬ್ಯಾಡ್ರಿ. ಅಷ್ಟ ನಿಮ್ ತಾಕತ್ತಿದ್ದಾಗ ಕುಡ್ದ ಅಟ್ಟ ನೀವು ರೋಡ್ನ್ಯಾಗ ಕಂಟ್ರೋಲ್ ಇರ್ರಿ. ಎಲ್ಲಾ ಬಿಟ್ಟು ಕೇಸಿಂದ ಏನೈತ ಜೀವನದಾಗ ಹನ್ನ ಕುಡ್ದು ಮತ್ತೆ ನಿಮ್ ಜೀವನಕ್ಕೆ ನೀವ ಏನ್ ಮಾಡ್ಕೋಬ್ಯಾಡ್ರಿ. ಎಲ್ಲ ಏನ ನನ್ನ ಏನ್ ಅಭಿಮಾನಿಗಳಿರಲಿ ಎಲ್ಲರಿಗೂ ನನ್ನ ಕೈ ಮುಗಿದ ಕೇಳ್ಕೊಳ್ತಾನ. ಒಟ್ಟ ಇಷ್ಟ ಆಗಲ್ಲ ಅಂದ್ರೆ ಒಟ್ಟ ಹೊಲಸ ಹಾಕ್ಬ್ಯಾಡ್ರಿ. ಇದೊಂದು ಲಾಸ್ಟ್ ನಾ ಹೇಳೋದ. ಒಳ್ಳೆ ಮುಳ್ಳೆ ನನಗೂ ಮಾತಾಡಕ ಬರಂಗಿಲ್ಲ. ನಾ ಲೈವ್ ಬರಾಕು ನನಗ ಆಗೋದಿಲ್ಲ. ಯಾಕೆ ಆಗೋದಿಲ್ಲಪ್ಪ ಲೈವ್ ಅಂದ್ರ ಈ ರಗಡ ನನಗ ಹೊಲಸ್ ಕಮೆಂಟ್ ಹಾಕಿದ್ರು ಬಿಡ್ತಾರ. ನಾನು ಹಾಕಿದ ನೋಡ್ರಿ ರಗಡ ಸಿಟ್ಟು ಬರ್ತೈತಿ ಕರೆ ಬ್ಯಾಡ. ಅವ್ರ ಏನ್ ತಿಳಿದ ಹಾಕ್ಯಾರ ಹಾಕ್ಯಾರ ಒಂದ್ ಹೊಲಸು ಮಂದಿ ಇರುದ ಅದ. ಈ ಚಲೋ ಮುಂದೆ ಹೊಂಟಿವಪ್ಪ ಅಂದ್ರೆ ಹೆಂಗ್ ಮಾಡಿ ಅವನ ಜಗಬೇಕು ಅನ್ನೋದು ಅವ್ರ ಮನುಷ್ಯನಾಗ ಇರೋದೈತಿ. ಅವ್ರ ಹೊಲಸು ಬುದ್ಧಿ ಅವ್ರ ಎಂದ್ ಬಿಟ್ಟಾರ ದೇವ್ರಿಗೆ ಅವ್ನ್ ಚಲೋ ಮಾಡ್ತಾನ. ನೀವ್ ಎಷ್ಟ್ ನಿಯತ್ ಇರ್ತೀರಿ ನೋಡ ಅಷ್ಟ್ ಕಷ್ಟ ಐತೆ, ನೆನಪಿರ್ಲಿ. ಮತ್ತೆ ಇದೊಂದು ನಿಯತ್ ಎಷ್ಟ್ ಇರ್ತೀರಿ ನೋಡ ಅಷ್ಟ್ ಕಷ್ಟ ಐತೆ. ನೀವು ಒಬ್ಬನ ತಲೆ ಹೊಡೋದ್ ತಿಳ್ಕೊತ ಇರ್ತಿ, ಕಷ್ಟ ಇರಂಗಿಲ್ಲ. ಮತ್ತ ಅವ ಒಮ್ಮೆ ಎಲ್ಲಿ ಒಮ್ಮೆ ಲಾಗ ಕೂತ್ಕೊಂಡ್ ಗೊತ್ತಿಲ್ಲ ಹೋಗ್ಯಾವ. ಅದ್ರ ನಿಯತ್ತಿಂದ ಏನೈತಿ ನನ್ನ ಅಭಿಮಾನಿಗಳು ಕೈ ಮುಗಿದು ಹೇಳ್ತೀನಿ, ಯಾರಿಗೋ ಒಟ್ರಿಗೆ ಒಳ್ಳೇದ ಮಾಡ್ರಿ. ಇನ್ನೊಂದ್ ನಮ್ದ ಒಂದ್ ಹತ್ತು ರೂಪಾಯಿ ಹೋಗ್ಲಿ, ಅವ್ರದ ಹತ್ತು ರೂಪಾಯಿ ಅವ್ನ ಹಾಳು ಮಾಡಿ ಅವ್ನ ಜಗಳ ಹಚ್ಚಿ ಅವಾಗ ಅವನು ಇದು ಮಾಡುವಂತ ಭಾವನಾ ಒಟ್ಟ ಇಟ್ಕೋಬ್ಯಾಡ್ರಿ. ಇದ್ದಾರ್ದು ಚಂದಾಗಿ ಇರುನಪ್ಪ ಒಟ್ಟರು ಕೂಡಿ ಅನ್ನೋದು ಒಂದು ಭಾವನಾದ ಮನಸ್ಸಿನಾಗ ಇಟ್ಕೊಂಡ ಇವತ್ ಯಾವ ಬಡವ ಬರ್ಲಿ, ಇವತ್ ಶ್ರೀಮಂತ ಬರ್ಲಿ, ನನ್ನ ಭವನ ಹೇಳ್ತೀನಿ ನಾ, ನನಗೆ ದೊಡ್ಡ ಇದ್ರ ನಾನು ನಮಸ್ಕಾರ ಮಾಡ್ತೀನಿ. ಇವತ್ ಶ್ರೀಮಂತ ಇರ್ಲಿ ಬಡವ ಇರ್ಲಿ, ನನಗೆ ದೊಡ್ಡ ಇದ್ದಪ್ಪ ಅಂತಂದ್ರ ನನ್ನ ನಮಸ್ಕಾರ ಯಾವತ್ತು ನಾ ಮಾತಾಡ್ತೀನಿ. ನನಗೆ ವೈರೇ ಇದ್ರು ನಾನು ಮಾತಾಡಿಸ್ತೀನಿ. ಯಾಕಂದ್ರ ನನ್ನ ಭವನದೊಳಗ ನೀವು ಇದ್ರಿಗೆ ಬಂದಪ್ಪ ನೋಡ ಸುಳಿ ಮಗ ಮನಿ ಹಿಂಗಂತ ಹೇಳಿ ನನಗೆ ಅನ್ಸ್ಕೊಳ. ಇವತ್ ನಂದೇನ ವೈರಿಗೆ ಬಂದ ಒಂದ್ ಎರಡು ಮಾತು ಮಾತಾಡ್ಸಿ, ವೈರಿ ಏನಂದ್ರು ನಾ ಮಾತಾಡ್ಸಿ ಬಿಡ್ತಾನೆ. ಯಾಕಂದ್ರೆ ನನಗೆ ಒಟ್ಟರು ಬೇಕು. ಇಂಥ ಭವನ ಇಟ್ಕೊಂಡು ಹೊಂಟಾನ. ನನ್ನ ಬಗ್ಗೆ ಒಟ್ಟ ತಪ್ಪು ಕಮೆಂಟ್ ಒಟ್ಟ ಹಾಕಬೇಡ್ರಿ. ಏನೋ ತಪ್ಪು ಮಾಡ್ರು ಬಂದು ಕೇಳ್ರಿ. ನಾ ಎಲ್ಲದಕ್ಕೆ ನಾ ಏನಂತ ತಪ್ಪು ಆಗಿತ್ತಂದ್ರ ನಾ ಅದಕ್ಕೆ ತಪ್ಪಾಗಿದೆ ಅಂತ ಕೇಳತಾನು. ಎಲ್ಲರಿಗೂ ನಾನು ನನ್ನ ಮಾತು ಮುಗಿಸ್ತೀನಿ.
ರಾಜು ಅಣ್ಣಗೆ, ರಾಜು ಅಣ್ಣಗೆ.
ನಮಸ್ಕಾರ.